ಈ ಏರಿಯಾಗೆ, ಈ ನಮ್ಮ ಬನಶಂಕರಿ ವಾರ್ಡ್ಗೆ, ನಮ್ಮ ಕರೇಸಂದ್ರ ವಾರ್ಡ್ಗೆ ಒಂದು ಮಾದರಿ ಆಗ್ಬೇಕು ಇವನು.
ಅವ್ರವ್ರ ಏರಿಯಾನಲ್ಲಿ ಇಂಥ ಹುಡುಗರು ಎಲ್ಲ ಒಂದೊಂದು ಅಂಚೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಬಡವ್ರದ್ದು ತೊಂದರೆ ಹೋಗ್ಬಿಡ್ತದೆ, ಒಂದು ಕರ್ನಾಟಕಕ್ಕೆ ಒಂದು ಶಕ್ತಿ ಸಿಗ್ತದೆ.
ಶುದ್ಧಿ ಐತೆ, ನಮ್ಮ ಮನಸ್ಸಿಂದ ಕೊಟ್ಟಿದ್ದೀವಿ. ಇದೇನೇ ಕೊಟ್ಟಿದ್ದೀನಿ ಇವರು ಇವಾಗ ನಾನು ಸೀರೆ ಅಂತ ಕೊಟ್ಟೆ ಅಂದ್ರೆ ಎಲ್ಲರೂ ಲೇಡೀಸ್ ಬರ್ತಾರೆ, ಅವ್ರ ಮುಖದಲ್ಲಿ ನಮ್ಮ ತಾಯಿ ಮಗ ಕಾಣಿಸ್ಲಿ ಅಂದ್ಬಿಟ್ಟೆ ನಾನು ಕೊಟ್ಟಿರೋದು ಇದು.
ದೇವರು ಎಲ್ಲರಿಗೂ ದುಡ್ಡು ಕೊಡ್ತಾನೆ, ಎಲ್ಲರಿಗೂ ಹಣಕಾಸು ಇರುತ್ತೆ, ಸಾವಿರ ಕೋಟಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಅದು ಕೊಡೋ ದಾನ ಇರಬೇಕು. ಕೈಯಲ್ಲಿ ಎತ್ತಿ ಕೊಡೋ ದಾನ ಎಲ್ಲರಿಗೂ ಇರೋದಿಲ್ಲ.
ಯಾವುದೇ ದುಡ್ಡನ್ನು ವ್ಯರ್ಥ ಮಾಡ್ತೀರಾ, ಅವರು ಹುಟ್ಟಿ ಬೆಳೆದಿರೋ, ನಾನು ಇದು ಓಡಾಡಿರೋ ಜನ, ನಾನು ನೋಡಿ ಬೆಳೆದಿರುವಂಥ ಜನಗಳು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡು ಪ್ರತಿಯೊಬ್ಬರಿಗೂ ಇವತ್ತು ಬ್ಯಾಗ್ ಆಗಲಿ, ಪುಸ್ತಕ ಆಗಲಿ, ಬೆಡ್ಶೀಟ್ ಆಗಲಿ ಪ್ರತಿಯೊಂದನ್ನು ಹಂಚಿ, ಏನೊಂದು ಐನೂರು ಜನ ಬಂದಿದ್ರು, ಎಲ್ಲರಿಗೂ ಅವ್ರು ಹಂಚಿ ಎಲ್ಲ ಅವರ ಪ್ರೀತಿನ ಈ ಥರ ತೋರಿಸ್ಕೊಂಡಿದ್ದಾರೆ.
ಎಷ್ಟು ಕಾವೇರಿ ನಗರ ಆಗಲಿ, ಬನಶಂಕರಿಯಲ್ಲಿ ಏನೇ ಕಾರ್ಯಕ್ರಮಗಳಿರಲಿ, ಎಲ್ಲ ಒಳ್ಳೆ ಕೆಲಸಗಳಿರಲಿ, ಎಲ್ಲ ನಮ್ಮ ಸುಹೇಲಣ್ಣಗಳೇ ಮಾಡ್ತಾರೆ.
ಅವರಿಂದ ತುಂಬ ನಮ್ಗೆ ಸಹಾಯ ಮಾಡ್ಬೇಕಂತ ನಾವು ಆಸೆ ಮಾಡಿ ಎಷ್ಟು ಜನ ಬಂದು ಬ್ಲಡ್ ಚೆಕಪ್ ಮಾಡೋದು ಯಾರು ನಮ್ಗೆ ಈ ಥರ ಮಾಡಿಲ್ಲ.
ಅವ್ನ ನೋವಿನಿಂದ ಈಚೆ ಬರ್ತಾನಲ್ಲ, ಅವನಂತಾನೆ ಏನಂತಾನೆ, ನಾವು ಇಂಥ ಜಾಗದಲ್ಲಿ ಹೋಗಿ ತೋರಿಸ್ಕೊಂಡು ಎರಡು ಮಾತ್ರೆ ಕೊಟ್ಟರು, ಆ ಮಾತ್ರೆಯಿಂದ ನಮ್ಮ ಕಷ್ಟ ಪರಿಹಾರ ಆಯಿತು ಅಂತ ಅವ್ರು ಅಂದಾಗ ಆವಾಗ ಅದೇನಾಗ್ತದೆ, ಅದು ಆಶೀರ್ವಾದ ಆಗ್ತದೆ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಬಡವರ ಬಂಧು, ಧೀಮಂತ ಯುವ ನಾಯಕ, ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಬೆಂಗಳೂರು ನಗರ ಅಧ್ಯಕ್ಷರಾದ ಸುಹೇಲ್ ಖಾನ್ ರವರ ಜನ್ಮದಿನದ ಪ್ರಯುಕ್ತ ಬನಶಂಕರಿ ಎರಡನೇ ಹಂತ ಕಾವೇರಿ ನಗರದಲ್ಲಿ ಬೆಳಗ್ಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಕಣ್ಣಿನ ಚಿಕಿತ್ಸೆ, ಉಚಿತ ಕನ್ನಡಕ ವಿತರಣೆ ಹಾಗೂ ಫಿಸಿಯೋಜೆಸ್ಟ್ ಮೂಳೆ ನೋವು ತಪಾಸಣೆ ಮತ್ತು ಡೆಂಟಲ್ ಚೆಕಪ್ ಮಾಡಲಾಯಿತು. ನಂತರ ಬಂದಂತಹ ಎಲ್ಲ ಸಾರ್ವಜನಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿಸುವ ಮೂಲಕ ಸಂಜೆ ಸಾವಿರಾರು ಮಹಿಳೆಯರಿಗೆ ಉಚಿತ ಸೀರೆ ವಿತರಣೆ ಹಾಗೂ ಮಕ್ಕಳಿಗೆ ಬ್ಯಾಗ್, ಪುಸ್ತಕ ವಿತರಣೆ ಮಾಡಲಾಯಿತು.
ನೀನುಡಿದರೆ ಹೊನ್ನುಡಿಯದು ಮರುನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಅನ್ಸರ್ ಪಾಷಾರವರು, ಕಾಂಗ್ರೆಸ್ ಮುಖಂಡರಾದ ನಯಾಜ್ ರವರು ಹಾಗೂ ಸುಹೇಲ್ ಖಾನ್ ರವರ ಸ್ನೇಹಿತರು, ಬಂಧು ಮಿತ್ರರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನು ಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು, ಜನು ಜನುಮವು ಜತೆ ಇರುವರು ಬಿಟ್ಟಿರಲಾರು. ನಿನ್ ಹೆಸರನ್ನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು, ಆಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ. ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ಸಿಂಹಾದ್ರಿಯ ಸಿಂಹ, ಸಿಂಹಾದ್ರಿಯ ಸಿಂಹ.
ಇವತ್ತು ಸುಹೇಲ್ ಖಾನ್ ಅವ್ರದ್ದು ಹುಟ್ಟಿದಬ್ಬ. ನನ್ನ ತಂಗಿ ಮಗ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾನೆ. ಅದು ಅದ್ದೂರಿಯಾಗಿ ಯಾವ ರೀತಿ ಅಂದ್ರೆ, ಬಡವರಿಗೆ ಸೀರೆ, ಮಕ್ಕಳಿಗೆ ಪುಸ್ತಕ ಮತ್ತೆ ಬ್ಯಾಗು, ಇದೆಲ್ಲ ಹಂಚಿ ತನ್ನ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದಾನೆ. ಈ ವರ್ಷ ತುಂಬಾ ಖುಷಿಯಾಗಿದೆ, ತುಂಬಾ ಸಂತೋಷ ಆಗಿದೆ. ನಮ್ಮ ಸುಹೇಲ್ ಖಾನ್ ನನ್ನ ತಂಗಿ ಮಗ ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾನೆ. ಇನ್ಮೇಲೆ ಈ ತರಾನೇ ಮಾಡ್ಕೊಂಡು ಈ ಏರಿಯಾಗೆ, ಈ ನಮ್ಮ ಬನಶಂಕರಿ ವಾರ್ಡ್ಗೆ, ನಮ್ಮ ಕರೇಸಂದ್ರ ವಾರ್ಡ್ಗೆ ಒಂದು ಮಾದರಿ ಆಗ್ಬೇಕು ಇವನು. ಆ ತರ ಆಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲಾರು ಬಡವರು ಹೆಂಗ್ ಹೆಂಗ್ ಬೇಕು ಆ ತರ ತಗೊಂಡೋಗಿ, ಇವಾಗೆಲ್ಲ ನೋಡಿದ್ರ ನೀವೇ, ಎಲ್ಲ ಹಂಚಿದೀವಿ. ಹೆಂಗ್ ಹೆಂಗ್ ಬೇಕು ಎಲ್ಲ ತಗೊಂಡಿದ್ದಾರೆ. ಒಂದೊಂದ್ ಮನೆಗೆ ಮೂರ್ ಮೂರ್ ನಾಲ್ಕ್ ನಾಲ್ಕು ಸೀರೆ, ಮೂರ್ ಮೂರ್ ನಾಲ್ಕ್ ನಾಲ್ಕು ಬ್ಯಾಗ್ಗಳೆಲ್ಲ ಕೊಟ್ಟಿದ್ದಾರೆ. ದೇವ್ರನ್ಗೆ ಚೆನ್ನಾಗಿರ್ಲಿ, ಆರೋಗ್ಯ ಕೊಳ್ಳಿ, ಐಶ್ವರ್ಯ ಕೊಳ್ಳಿ, ಒಳ್ಳೆ ಬುದ್ಧಿ ಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಇಂಥ ಯುವಕರಿಗೆ ತಾವೆಲ್ಲ ಸಹಕಾರ ಕೊಟ್ಟು ಮುಂದುವರ್ಸಿದ್ರೆ ಇಂಥ ಯುವಕರು ಒಬ್ಬ ಒಂದೊಂದು ಏರಿಯಾಗೆ ಒಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಜನ ಆಗ್ಬಿಟ್ರೆ ಆ ಏರಿಯಾದಿಂದ ಬಡತನ ಅನ್ನೋದು ಒಂಚೂರು ಕಮ್ಮಿ ಆಗ್ಬಿಡುತ್ತೆ. ಸ್ವಲ್ಪ ಮಗ ಬಡವರಿಗೆ ಸಹಾಯ ಆಗುತ್ತೆ. ತಾವು ತಮ್ಮ ಏರಿಯಾಗಳಲ್ಲಿ ಈ ತರ ಹುಡುಗರು ಯಾರನ್ನ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಧೈರ್ಯವನ್ನು ತುಂಬಿಸಿ ಅವ್ರಿಗೆ ಮುಂದೆ ಬಿಟ್ರೆ ಈ ತರ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಇದು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ, ಮತ್ತೆ ನಮ್ಮ ನಾವು ನಾವು ಯಾವ ಏರಿಯಾದಲ್ಲಿ ಇದೀವಿ ಆ ಏರಿಗೆ ಒಂದು ಮಾದರಿಯಾಗಿ ನಿಂತ್ಕೊಳ್ತಾರೆ. ಎಲ್ಲರಿಗೂ ಸಹಾಯ ಆಗುತ್ತೆ.
ಕನ್ನಡ ಜನಕ್ಕೆ ನನ್ನ ಕಡೆಯಿಂದ ನಮಸ್ಕಾರ. ಇವತ್ತು ಸುಹೇಲು ಅವರು ವಯಸ್ಸು ಹುಡುಗ, ನಮಗೆ ಬಂದು ಕಾವೇರಿ ನಗರದಲ್ಲಿ ಬೆಳೆದಿರೋ ಹುಡುಗ, ಒಂದು ನಮ್ಮ ಮನೆ ಹುಡುಗ, ನಮ್ಮ ತಂಗಿ ಮಗ. ನಾವೆಲ್ಲ ಸೇರಿಕೊಂಡು ನಾವು ಇವನು ಅವ್ರವ್ರ ಮಾತು ಕೇಳಿಕೊಂಡು ದಾರಿ ತಪ್ಪಿದ್ದ ಅವನು. ಅವನಿಗೆ ನಾವು ನಮ್ಮ ಹತ್ರ ಬಂದು ಯಾವ ಥರ ಮಾಡ್ಬೇಕು ಕೇಳಿದರು. ನಯಾಜ್ ಭಾಯಿ ಹತ್ರ ನಮ್ಮ ಹತ್ರ ಎಲ್ಲ ನಾವೆಲ್ಲ ಹೇಳಿದರು. ಇವಾಗ ನೀನು ನಾವು ಹುಟ್ಟು ಬೆಳೆದಿರೋ ಏರಿಯಾ ಕಾವೇರಿ ನಗರ, ಅದ್ನಲ್ಲಿ ಏ ನಮ್ಮ ವಾರ್ಡ್ನಲ್ಲಿ ಕರಸಂದ್ರ ವಾರ್ಡು ಕಾವೇರಿ ನಗರ, ಅಲ್ಲಿ ಎಲ್ಲ ಧರ್ಮಕ್ಕೆ ಹಂಚಪ್ಪ, ಎಲ್ಲ ಧರ್ಮಕ್ಕೆ ಒಳ್ಳೇದಾಗಲಿ. ಈ ಪಟಾಕಿ ಹೊಡೆಯೋದು, ಅದು ಹೊಡೆಯೋದು, ಶೋಷ ಮಾಡೋದು ಎಲ್ಲ ವೇಸ್ಟು, ಖರ್ಚು ಮಾಡ್ಬಿಡೋದು ಹೇಳಿ ನಯಾಜ್ ಅವರು ಬುದ್ಧಿ ಹೇಳಿದ್ರು ಅವ್ರಿಗೆ. ಅದೇ ಥರ ನಾನು ಹೇಳಿದೆ, ನೀನು ಸ್ವಂತ ದುಡ್ಡು ಕಷ್ಟ ಬಿದ್ದು ತೊಗೊಂಬಂದು ಇಲ್ಲಿ ಹಾಕಿ ಒಂದು ಹೆಸರು ಮಾಡಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು ಹೇಳಿ ಅಂಥನಲ್ಲಿ ಇವನು ಎಲ್ಲ ಧರ್ಮಕ್ಕೆ ಕೊಟ್ಟು ಇದೇ ಥರ ಸುಹೇಲ್ ಅವರು ಹುಟ್ಟಿದ ಹಬ್ಬ ಇವತ್ತು. ಇದೇ ಥರ ಹುಡುಗರು, ಎಲ್ಲ ವಯಸ್ಸು ಹುಡುಗರು, ಅವರು ನ್ಯಾಯದವರು ಹೇಳಿ ಹಿಂಗೆ ಅವ್ರವ್ರ ಏರಿಯಾನಲ್ಲಿ ಇಂಥ ಹುಡುಗರು ಎಲ್ಲ ಒಂದೊಂದು ಹಂಚೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಬಡವ್ರದ್ದು ತೊಂದರೆ ಹೋಗ್ಬಿಡ್ತದೆ. ಒಂದು ಕರ್ನಾಟಕಕ್ಕೆ ಒಂದು ಶಕ್ತಿ ಸಿಗ್ತದೆ, ಎಲ್ಲರಿಗೆ ಒಂದು ಬುದ್ಧಿ ಬರ್ತದೆ, ಯಾವ ಥರ ಮಾಡಬೇಕು, ಯಾವ ಥರ ನಾವು ಎಲ್ಲ. ಅದಕ್ಕೆ ಇದೇ ಥರ ಸೋಹೇಲ್ ಅವ್ರದ್ದು, ಸೋಹೇಲ್ ಹುಡುಗರ ಜೊತೆ ಕಾವೇರಿ ನಗರಲ್ಲಿ ಕಮಿಟಿ ಅವ್ರಿಗೆ, ಪ್ರೆಸಿಡೆಂಟ್ ಅವ್ರ ನ್ಯಾಯದವ್ರಿಗೆ, ಬುದ್ಧಿ ಹೇಳಿ ಇವತ್ತು ಭಾಳ ಹದಿಮೂರಿ ಅದ್ದೂರಿಂದ ಮಾಡಿದ್ದಾನೆ. ನಮಗೆಲ್ಲ ಕರ್ಕೊಂಬಂದು ಎಲ್ಲ ಹಂಚ್ಕೊಂಡು ಎಲ್ಲ ಧರ್ಮಕ್ಕೆ ಯಾರಿಗೆ ಟೋಕನ್ ಕೊಟ್ಟಿದ್ದಾರಲ್ಲ ಅವ್ರು ಬಿಟ್ಟು ಟೋಕನ್ ಆಗಿಲ್ಲ ಅಂಥವ್ರಿಗೂ ಕೊಟ್ಟು ಎಲ್ಲರಿಗೆ ಶಾಂತಿ, ತಾಳ್ಮೆ, ವಿಶ್ವಾಸ, ಪ್ರೀತಿಯಿಂದ ಎಲ್ಲರೂ ಹೇಳ್ಕೊಂಡು ಮೂರು ದಿವಸದಿಂದ ಕಷ್ಟ ಬಿದ್ದು ಒಳ್ಳೆ ಕೆಲಸ ಮಾಡಿದ್ದಾನೆ. ಅವನಿಗೆ ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಕೊಳ್ಳಿ. ದೊಡ್ಡವ್ರ ಜೊತೆ ಬಾಳ್ಕೊಂಡು ಬ- ದೊಡ್ಡವ್ರ ಜೊತೆ ಒಳ್ಳೆ ಕೆಲಸ ನೋಡ್ಕೊಂಡು ಅವನು ಅವನು ಮಾಡಲಿ ಹೇಳಿ ಅವ್ನಿಗೆ ಹೇಳಿದ್ದೀನಿ. ಎಲ್ಲರಿಗೆ ನನ್ನ ಕಡೆಯಿಂದ, ಆ ಹುಡುಗರಿಗೆ, ಕಾವೇರಿ ನಗರ ಅವ್ರಿಗೆ, ನ್ಯಾಯದವ್ರಿಗೆ ನನ್ನ ಕಡೆಯಿಂದ ನಮಸ್ಕಾರ, ಜೈ.
ಮೊದಲನೇದಾಗಿ ಸೋಲಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಇದೇ ತರ <clears throat> ನೋಡಿದ್ರಲ್ಲ, ಲಾಸ್ಟ್ ಇಯರ್ ನೀವೇ ಬಂದಿದ್ರಿ. ದೇವರು ಎಲ್ಲರಿಗೂ ದುಡ್ಡು ಕೊಡ್ತಾನೆ, ಎಲ್ಲರಿಗೂ ಹಣಕಾಸು ಇರುತ್ತೆ, ಸಾವಿರ ಕೋಟಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ. ಅದೇ ಕೊಡೋ ದಾನ ಇರಬೇಕು, ಕೈಯಲ್ಲಿ ಎತ್ತಿ ಕೊಡೋ ದಾನ ಎಲ್ಲರಿಗೂ ಇರೋದಿಲ್ಲ. ಆ ದಾನ ಧರ್ಮ ಇದೆಯಲ್ಲ, ಅದಕ್ಕೆ ನಾವು ತುಂಬಾ ಸೋಲಣ್ಣನ ನಾವು ಇಷ್ಟಪಡಕ್ ಇಷ್ಟಪಡ್ತೀರಿ. ಮತ್ತೆ ಇವಾಗ ನೋಡ್ಬೋದು, ಇಲ್ಲಿ ಒಂದು ಕೇಕ್ ಕಟ್ ಮಾಡಿಲ್ಲ, ಬಂದ ಒಂದು ಪಟಾಕಿ ಹೊಡಿಲಿಲ್ಲ, ಇಲ್ಲಿ ಬರ್ತಡೇ ಅಂತ ಆಚರಿಸಿಲ್ಲ. ಇಲ್ಲಿ ಏನು ತಾನು ಹುಟ್ಟಿ ಬೆಳೆದಿದ್ದು ರೋಡ್ ಇದು ಏರಿಯಾ ಆಗಿರ್ಬೋದು. ಲಾಸ್ಟ್ ಟೈಮ್ ಕದಿರಲ್ಲಿ ಮಿನಾಜ್ ಅಲ್ಲಿ ಮಾಡ್ತಾ ಇದ್ರು. ಈಗ ಅನ್ಸರಣ ಹೇಳಿದ್ರು, ಅಲ್ಲೆಲ್ಲೋ ಮಾಡೋದಕ್ಕಿಂತ ತಾನು ಹುಟ್ಟಿ ಬೆಳೆದಂತ ರೋಡಲ್ಲಿ ಆಗಿರ್ಬೋದು, ಏರಿಯಾದಲ್ಲಾಗಿ ಬಂದು ಇವತ್ತು ಮಾಡ್ತಾರಲ್ಲ, ಅದು ತುಂಬಾ ಸಂತೋಷದ ವಿಷಯ. ಇವತ್ತು ಈ ಇಷ್ಟೆಲ್ಲ ಕಾರ್ಯಕ್ರಮಗಳು ಬೇರೆ ರೀತಿ ಬೆಳಗ್ಗೆಯಿಂದ ನೋಡಿರ್ಬೋದು ನೀವು. I camp ಆಗ್ಲಿ, ಮತ್ತೆ ಬ್ಲಡ್ ಡೊನೇಟ್ ಆಗ್ಲಿ, ಬಿ ಪಿ ಶುಗರ್ ಹೆಲ್ತ್ ಆರೋಗ್ಯದ ತಪಾಸಣೆ ಆಗಿರ್ಬೋದು, ಎಂತ ಬೆಳಗ್ಗೆಯಿಂದ ಎಷ್ಟು ಕಾರ್ಯಕ್ರಮ ಮಾಡೋದು. ದಯವಿಟ್ಟು ಯಾರಾದ್ರೂ ಅನ್ನೆಸೆಸರಿಯಾಗಿ ದುಡ್ಡು ವೇಸ್ಟ್ ಮಾಡ್ದೀರಾ, ಈ ರೀತಿ ಹೆಲ್ಪ್ ಮಾಡಿದ್ರೆ ಒಬ್ರಿಗೆ ನೆನ್ ನೆನ್ಕೊಂತ ನಾವು ನೆನಿಲಿಲ್ಲ ಅಂದ್ರೂ ದೇವರು ಅಸ್ತು ಅಂತಾನೆ. ಯಾಕಂದ್ರೆ ಈ ತರ ಒಳ್ಳೆ ಕಾರ್ಯ ಮಾಡಿದ್ರೆ ಯಾವತ್ತು ದೇವರು ಮೆಚ್ಚುಗೆ ಪಡ್ತಾರೆ ಹೊರತು ಯಾವತ್ತು ಇದ್ ಮಾಡೋದಿಲ್ಲ. ದೇವ್ರು ಇದೇ ತರ ಮುಂದಿನ ವರ್ಷದಷ್ಟರಲ್ಲಿ ಇನ್ನ ಹತ್ತರಷ್ಟು ಸಂಪಾದನೆ ಅವ್ರಿಗೂ ಆಗ್ಲಿ, ಮತ್ತೆ ಈ ಹತ್ತರಕ್ಕಿಂತ ಇನ್ನ ಡಬಲ್ ಪಟ್ಟು ದಾನ ಮಾಡೋ ಗುಣ ಇನ್ನ ದೊಡ್ಡದಾಗಿ ಬೆಳೀಲಿ ಅಂತ ಕೇಳ್ಕೊಂತೀನಿ. ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ. ಮತ್ತೆ ಇನ್ನೊಂದು ದುಡ್ಡು ಗುಣ ಏನಂತಂದ್ರೆ, ಎಲೆ ಮರೆ ಕಾಯ್ತಾರ, ಯಾವತ್ತೇ ಏನೇ ಕೆಲಸ ಮಾಡಿದ್ರು ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಯಲ್ಲಿ ಹೇಳ್ದೆ ಇರೋ ತರ ಸ್ವಭಾವ ಅವ್ರದ್ದು. ಅದಕ್ಕೋಸ್ಕರ ನಾವು ಇಷ್ಟು ವರ್ಷ ಜೊತೆಗಿದ್ದೀರಿ, ಇಲ್ಲಾಂದ್ರೆ ನಾವು ಇರ್ತಾ ಇರ್ಲಿಲ್ಲ. ನಾವೇನ್ ಇವ್ರ ಗುಣ ಮೆಚ್ಚಿ ಇಷ್ಟು ವರ್ಷ ಇದೆ, ಇದೇ ಕಾರಣಕ್ಕೋಸ್ಕರ. ದೇವ್ರು ಅವ್ರು ಇದೇ ತರ ಮಾಡ್ಲಿ. ಮತ್ತೆ ಇವತ್ತು ನ್ಯೂ ಇಯರ್ ಹೊಸ ವರ್ಷ, ಎಲ್ಲ ಪಬ್ಬು ಗಿಬ್ಬು ಎಂ ಜಿ ರೋಡಲ್ಲಿ ಡ್ಯಾನ್ಸ್ ಆಡ್ಕೊಂಡು ಕುಡ್ಕೊಂಡು ತೇಲಾಡ್ತಾರೆ. ಅದೇ ದುಡ್ಡಲ್ಲಿ ಈ ತರ ಕಾರ್ಯಕ್ರಮಗಳು ಮಾಡಿದ್ರೆ ಒಬ್ರು ಬಡವ್ರಿಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಆ ಮೊದಲನೇದಾಗಿ ಸಮಸ್ತ ನಾಡಿನ ಕನ್ನಡ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ, ಇವತ್ತು ಏನಿಲ್ಲಿ ಮೆರೆದಿದ್ದ ಎಲ್ಲ ಜನಗಳಿಗೂ ತುಂಬ ಹೃದಯ ಧನ್ಯವಾದಗಳು. ಅವರ ಟೈಮು, ಅವರ ಸಮಯ ಎಲ್ಲ ಕೊಟ್ಟು ನಮ್ಮ ಸುಹೇಲ್ ಬೈಗೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡು ಪ್ರತಿಯೊಬ್ಬರನ್ನು ಈ ಪ್ರೀತಿ ತೋರಿಸೋದಕ್ಕೆ ಎಲ್ಲರಿಗೂ ನನ್ನ ಚಿರಋಣಿ. ಎರಡನೇದಾಗಿ ಸುಹೇಲ್ ಬೈಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆರೋಗ್ಯ, ಆಯಸ್ಸು, ಸುಖ, ಶಾಂತಿ ಕೊಟ್ಟು ನೂರಾರು ಕಾಲ ಇದೇ ತರ ಬಡವ್ರಿಗೆ ಮತ್ತೆ ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಈ ತರ ಹೆಲ್ಪ್ ಮಾಡ್ಕೊಂಡು ಪ್ರತಿಯೊಬ್ಬರು ಈ ತರ ಅವರು ನನ್ನ ಸ್ವಂತ ಅಣ್ಣ ತಮ್ಮದಿರ್ ತರ ನೋಡ್ಕೊಂಡು ಎಲ್ಲಾರ್ಗು ಈ ಪ್ರೀತಿ ತೋರಿಸ್ತಾ ಇರೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಒಂದು ಕೇಕ್ ಕಟ್ ಮಾಡ್ತಾ ಇಲ್ಲ, ಮುನುಗೋಟ್ರು ಹೇಳ್ದಂಗೆ ಯಾವುದೇ ದುಡ್ಡನ್ನು ವ್ಯರ್ಥ ಮಾಡ್ತೀರಾ. ಅವರು ಹುಟ್ಟಿ ಬೆಳ್ದಿರೋ, ನಾನು ಇದು ಓಡಾಡಿರೋ ಜನ, ನಾನು ನೋಡಿ ಬೆಳ್ದಿರೋಂಥ ಜನಗಳು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡು ಪ್ರತಿಯೊಬ್ಬರಿಗೂ ಇವತ್ತು ಬ್ಯಾಗ್ ಆಗ್ಲಿ, ಪುಸ್ತಕ ಆಗ್ಲಿ, ಬೆಡ್ಶೀಟ್ ಆಗ್ಲಿ ಪ್ರತಿಯೊಂದನ್ನು ಹಂಚಿ ಏನೊಂದು ಐನೂರು ಜನ ಬಂದಿದ್ರು. ಎಲ್ಲಾರ್ಗು ಅವ್ರು ಹಂಚಿ ಎಲ್ಲ ಅವರ ಪ್ರೀತಿನ ಈ ತರ ತೋರ್ಸ್ಕೊಂಡಿದ್ದಾರೆ. ಎಲ್ಲ ಕನ್ನಡ ಜನತೆ ಆಶೀರ್ವಾದನೂ ನಮ್ಮ ಸುಹೇಲ್ ಬೈ ಮೇಲೆ ಇರ್ಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಎಲ್ಲ ಕನ್ನಡ ಜನತೆಗೆ ನಮ್ಮ ಹ್ಯೂಮನ್ ರೈಟ್ಸ್ ಡಿಫೆನ್ಸ್ ಆರ್ಗನೈಸೇಷನ್ ಮತ್ತು ಯೂತ್ ಪ್ರೆಸಿಡೆಂಟ್ ಆದ ನಮ್ಮ you ಸುಹೇಲ್ ಖಾನ್ ಅವರು ಇವತ್ತು ತಮ್ಮ ಬರ್ತಡೇವನ್ನು ಆಚರಿಸ್ಕೊಂಡಿದ್ದಾರೆ. ಈ ಬರ್ತಡೇ ಪ್ರತಿ ವರ್ಷ ಒಂದನೇ ತಾರೀಕಿಗೆ ನ್ಯೂ ಇಯರ್ ದಿವಸ ಆಚರಿಸೋದು. ಯಾವತ್ತು ಆ ದಿವಸದಲ್ಲಿ ಇವ್ರ ಬರ್ತಡೇ ಇದೆ. ಆ ಬರ್ತಡೇಯಲ್ಲಿ ನಮ್ಮ ಎಲ್ಲ ಯೂತ್ ನಾವೇನಿದೀವಿ, ಆ ಯೂತ್ಗೋಸ್ಕರ ಒಂದು ಮೆಸೇಜು, ನಮ್ಗೆ ಬೆಳೆಸಕ್ಕೆ, ಯೂತ್ ಬೆಳೆಸಕ್ಕೆ, ಯೂತ್ ಚೇಂಜ್ ಮಾಡ್ಬೇಕಂತ ಏನೇನು ಆ, ಹೋರಾಟಗಳು ಮಾಡಬೇಕು, ಕಾಲೇಜ್ಗಳಲ್ಲಿ ಯಾವ ಯಾವ ಥರ ಡಿಸಿಪ್ಲಿನ್ ತರಿಸ್ಬೇಕು, ಇದೆಲ್ಲ ಹೇಳ್ಕೊಡೋದು ನಮ್ಮ ಸುಹೇಲಣ್ಣ ಅವರು. ನಮ್ಮ ನೆಕ್ಸ್ಟ್ ಕಾವೇರಿ ನಗರ ಆಗಲಿ, ಬನಶಂಕರಿಯಲ್ಲಿ ಏನೇ ಕಾರ್ಯಕ್ರಮಗಳಿರ್ಲಿ, ಎಲ್ಲ ಒಳ್ಳೆ ಕೆಲಸಗಳಿರ್ಲಿ, ಎಲ್ಲ ನಮ್ಮ ಸುಹೇಲಣ್ಣಗಳೇ ಮಾಡ್ತಾರೆ. ಎಲ್ಲ ಜನಗಳು ನಮ್ಗಿಲ್ಲಿ ಸಂಪರ್ಕ ಮಾಡಿಕೊಂಡು ನಮ್ಮನ್ನ ಬೆಳೆಸ್ತಾ ಇದ್ದಾರೆ. ನಮ್ಮ ಸುಹೇಲಣ್ಣ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಆ, ಎಲ್ಲ ಜನ ಆ, ಇವ್ರಿಗೆ ಆ ಆಶೀರ್ವಾದ ಮಾಡಿ ಆ, ಒಂದು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಇವ್ರಿಗೆ ಪ್ರೇರಿಸ್ತೀನಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಇಡೀ ಕರ್ನಾಟಕ ಜನಕ್ಕೆ. ಏನೂ ಇಲ್ಲ, ಇದು ಬರೀ ಒಂದು ವೇಸ್ಟ್ ಖರ್ಚು ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ದೊಡ್ಡವರು ಒಂದು ಬುದ್ಧಿ ಮಾತು ಹೇಳಿದ್ಕೆ ಇದು ಒಂದು ಟರ್ನ್ ಓವರ್ ಆಯಿತು, ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಇದನ್ನ ನೋಡಿ ಬೇರೆಯವರು ಇದೇ ಥರ ಮಾಡಲಿ ಅಂತ ನನಗೆ ಭರವಸೆ ಐತೆ, ಮಾಡೇ ಮಾಡ್ತಾರೆ. ಯಾಕಂದರೆ ಕೆಲವೊಂದು ತನಗೆ ಬರಲ್ಲ, ಎಷ್ಟೇ ಕಾಸಿದ್ರು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಒಬ್ರಿಗೆ ಕೊಡಬೇಕು ಅನ್ನೋ ಮನಸ್ಸು ಯಾರಿಗೂ ಬರಲ್ಲ. ಕೆಲವ್ರನ್ನ ನೋಡ್ಕೊಂಡು ಕಲಿತಾರೆ, ಕೆಲವರು ಕೆಲವ್ರನ್ನ ಹೇಳಿದ್ಮೇಲೆ ಕಲಿತಾರೆ ಕೆಲವರು. ಅದೇ ಥರ ನಾನು ಮಾಡಿದೆ. ದೊಡ್ಡವ್ರು ನಮ್ಮ ದೊಡ್ಡವ್ರು ಇದಾರಲ್ಲ, ಅನ್ಸರಣ್ಣ ನಯಾಜಣ್ಣ ಆಗಲಿ, ಅವರು ಈ ಥರ ಮಾಡೋ ಏರಿಯಾದಲ್ಲಿ ಅಂತ ಹೇಳಿದ್ಕೆ ನಾನು ಮುಂದೆ ನಿಂತ್ಕೊಂಡು ಅವ್ರನ್ನ ಮುಂದೆ ಮುಂದೆ ನಿಂತ್ಕೊಂಡು ಅವ್ರನ್ನ ಅವ್ರ ಹಿಂದ್ಗಡೆ ನಮ್ಮ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂಡು ಅವರು ಮಾಡೋ, ನಾವು ಇದ್ದೀವಿ ಏರಿಯಾದಲ್ಲಿ, ಒಳ್ಳೆ ಒಳ್ಳೆ ಕೆಲಸ ಕಾರ್ಯ ಮಾಡೋ, ನಾವು ಯಾವುದಕ್ಕೂ ನಿನಗೆ ಸ್ಪಂದಿಸ್ತೀವಿ, ನಿಮಗೆ ಒಳ್ಳೆ ಇದು ಮಾಡ್ತೀವಿ ಅನ್ನೋದಕ್ಕೆ. ನನಗೂ ಈ ಥರ ಎಲ್ಲ ನಾನು ಮಾಡ್ತಾ ಇರಲಿಲ್ಲ. ನಮ್ಮ ತಾಯಿ ಸತ್ಮೇಲೆಯಿಂದ ನನಗೇನೋ ಒಂದು ಮಾಡಬೇಕು ನನ್ನ ನಮ್ಮ ತಾಯಿಗೋಸ್ಕರ ಅಂತ ನಾನು ನಮ್ಮ ಏನೈತೆ ನಾನು ನನ್ನ ದಾನ ಧರ್ಮ ಅದು ಇದು ಏನೋ ಒಂದು ಮಾಡ್ತೀನಿ. ಇದನ್ನು ಕೆಲವರು ಏನು ಅನ್ಕೊಂತಾರೆ, ತೋರಿಸಿ ಶೋ ಆಫ್ ಅದು ಇದು ಅನ್ಕೊಂತಾರೆ, ಅನ್ಕೊಳ್ಳೋರು ಅನ್ಕೊಂತಾರೆ ಸಾವಿರ. ನಮಗಿಲ್ಲ, ನಮ್ಮ ಮನಸ್ಸು ಶುದ್ಧಿ ಐತೆ, ನಮ್ಮ ಮನಸ್ಸಿಂದ ಕೊಟ್ಟಿದ್ದೀವಿ. ಇದೇನೇ ಕೊಟ್ಟಿದ್ದೀನಿ ಇವರು ಇವಾಗ ನಾನು ಸೀರೆ ಅಂತ ಕೊಟ್ಟೆ ಅಂದ್ರೆ ಎಲ್ಲರೂ ಲೇಡೀಸ್ ಬರ್ತಾರೆ, ಅವ್ರ ಮುಖದಲ್ಲಿ ನಮ್ಮ ತಾಯಿ ಮಗ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಕೊಟ್ಟಿರೋದು ಇದು ಅಷ್ಟೇ. ನಮ್ಮ ತಾಯಿಗೆ ಒಂದು ಒಳ್ಳೆ ಇದಾಗಲಿ, ನಮ್ಮ ತಾಯಿಗೋಸ್ಕರ ಒಂದು ಪ್ರಾರ್ಥನೆ ಮಾಡಲಿ ಅಂತ ಇದು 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 ಮಾಡಿರೋದು ನಾನು. ನಾನು ಯಾವುದೇ ಶೋ ಅಪ್ಗೆ ಬಿಲ್ಡಪ್ಗೆ ಮತ್ತೊಂದು ಇದಕ್ಕೆ ನಾನು ಮಾಡಿಲ್ಲ. ಬರೀ ನಮ್ಮ ತಾಯಿಗೋಸ್ಕರ ಇದು ಏನೇ ನಾನು ದಾನ ಧರ್ಮ ಮಾಡಲಿ, ನಮ್ಮ ತಾಯಿಗೆ ಹೋಗ್ಲಿ, ಇದೆಲ್ಲ ಅಂದ್ಬಿಟ್ಟು ಅದು ಮಾಡಿರೋದು. ಇದೇ ಥರ ನನ್ನ ತಮ್ಮಂದಿರು ನನ್ನ ಜೊತೆ ಹೆಂಗಿದ್ದಾರೆ, ನನಗೆ ಯಾವುದೇ ಒಂದು ವ್ಯಕ್ತಿ ಬೆಳಿಬೇಕಂದ್ರೂ ತುಂಬ ಜನ ಇರ್ತಾರೆ, ಗುರುಗಳು ಇರ್ಬೋದು, ಬ್ಯಾಕ್ ಸಪೋರ್ಟು, ದುಡ್ಡು ಕಾಸು, ಇನ್ಫ್ಲುಯೆನ್ಸ್ ಎಲ್ಲ. ನಾನು ಬೆಳಕ್ಕೆ ನನ್ನ ತಮ್ಮಂದಿರು ಇವಾಗ ಯಾರು ನಿಂತಿದ್ದಾರೆ ನನ್ನ ಹಿಂದ್ಗಡೆ, ನನ್ನ ತಮ್ಮಂದಿರೇ ಅದು ಕಷ್ಟಪಟ್ಟು ಒಂದು ಕೆಲಸ ಆಗಲಿ ಒಂದು ಕಾರ್ಯ ಆಗಲಿ ಅವ್ರದ್ದು ಪರ್ಸನಲ್ ಅಂದ್ಬಿಟ್ಟು ಮಾಡ್ತಾರೆ. ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ ಇಲ್ದಿರೋ ಥರ ನನ್ನ ಜೊತೆ ನಿಂತ್ಕೊಂಡು ಎಲ್ಲರೂ ಇರಲಿ, ನಮ್ಮ ಎಲ್ಲ ತಮ್ಮಂದಿರೋ ಥರ. ನನ್ಗೆ ಯಾರೋ ಸ್ವಂತ ತಮ್ಮಂದಿರಿಲ್ಲ, ಸ್ವಂತಕ್ಕಿಂತ ಜಾಸ್ತಿ ನನಗೆ ಪ್ರೀತಿಸ್ತಾರೆ. ಇದೇ ಪ್ರೀತಿ ವಿಶ್ವಾಸನ ನಾನು ಉಳಿಸ್ಕೊಂಡಿದ್ದೀನಿ. ಧನ್ಯವಾದಗಳು. ಸ್ನೇಹಿತರಿಗೆ ಎಲ್ಲರೂ ಬಂದು ಸಹಕರಿಸಿ ನನಗೆ ಯಾವುದೇ ಒಂದು ಕೆಲಸನ ಮಾಡ್ದೆ ಹೇಳ್ದಿರೋ ಥರ ಅರೇಂಜ್ಮೆಂಟ್ ಮಾಡಿದ್ರು ಎಲ್ಲ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಕಡೆಯಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಇವಾಗ ಏನ್ ಗೊತ್ತಾ, ಈ ಕಾಯಿಲೆ ಇರೋರಿಗೆ ಕಾಯಿಲೆ ಮೇಲ್ ಮಾಡುವಂತ ವ್ಯವಸ್ಥೆನ ಮಾಡಿದಾರಲ್ಲ, ಅದಕ್ಕಿಂತಲೂ ಒಂದು ಒಳ್ಳೆ ಕೆಲಸ ಏನಿಲ್ಲ ಈ ಪ್ರಪಂಚದಲ್ಲಿ. ಏನು ಹಣಕಾಸು ಬಿಡ್ರಿ, ಅದು ಇವತ್ತು ಬರುತ್ತೆ ನಾಳೆ ಹೋಗ್ತದೆ.
ಎಷ್ಟೋ ಜನ ಬರ್ತಡೇಗಳು ಮಾಡಿ ಕೇಕ್ ಕಟ್ ಮಾಡಿ ವೇಸ್ಟ್ ಮಾಡಿ ಎಷ್ಟೆಲ್ಲ ಮಾಡ್ತಾರಲ್ಲ, ಅದ್ರ ಬದಲು ನಮ್ಮ ಅಣ್ಣ ಮಾಡ್ತಾ ಇದ್ದಾರೆ.
ಇದಿದೆಯಲ್ಲ ಇದಿದೆಯಲ್ಲ ವೇಸ್ಟ್ ಮಾಡಿ ಏನೋ ಮಾಡ್ತಾರೆ, ಅದೆಲ್ಲ ವೇಸ್ಟ್ ಅದ, ಅದೆಲ್ಲ ವೇಸ್ಟ್ ಅಮ್ಮ. ಇದು ಮಾಡ್ತಾ ಇದಾರಲ್ಲ, ಇದು ಪುಣ್ಯ, ಮಹಾಪುಣ್ಯ ಇದು. ಇದು ಯಾವಾಗ್ಲೂ ಇರ್ತದೆ, ಇದು ಯಾವಾಗ್ಲೂ ಜೊತೆ ಒಳಗೆ ಅವ್ರ ಜೊತೆಲಿ ಇರ್ತದೆ ಇದು, ಅವ್ರಿಗೆ ಆಶೀರ್ವಾದ ಇದು. ಆರೋಗ್ಯ ಅಭಿವೃದ್ಧಿ ಇಂಥ ಕೆಲಸಗಳಲ್ಲಿ ಬೇಕಾದಷ್ಟು ಇನ್ನ ಇನ್ನು ಇಂಥ ಹತ್ತಾರು ಕೆಲಸಗಳು ಮಾಡ್ಲಿ, ನಮ್ಗೆ ನಮ್ಮ ಸಂತೋಷ ಪಡ್ತೀವಿ. ಇನ್ನ ಬೇರೆದೆಲ್ಲ ಮಾಡ್ಲಿ ಹೋಗ್ಲಿ. ಇಂಥದ್ದು ಇದು ಯಾವ್ರಿಗೆ ಯಾವ ಗೊತ್ತಾ, ಹೆಲ್ತ್ ಇರೋದು ಅವ್ನ ನೋವಿನಿಂದ ಈಚೆ ಬರ್ತಾನಲ್ಲ ಅವನಂತಾನೆ ಏನಂತಾನೆ, ನಾವ್ ಇಂಥ ಜಾಗದಲ್ಲಿ ಹೋಗಿ ತೋರಿಸ್ಕೊಂಡು ಎರಡು ಮಾತ್ರೆ ಕೊಟ್ರು, ಆ ಮಾತ್ರೆಯಿಂದ ನಮ್ ಕಷ್ಟ ಪರಿಹಾರ ಆಯ್ತು ಅಂತ ಅವ್ರು ಅಂದಾಗ ಅವಾಗ ಅದೇನಾಗ್ತದೆ, ಅದು ಆಶೀರ್ವಾದ ಆಗ್ತದೆ. ಇನ್ನೇನು ದುಡ್ಡು ಕೊಟ್ರೆ ಏನಾಗ್ತದೆ ಹೇಳು, ದುಡ್ಡು ಎಲ್ಲ ಒಂದ್ ಕಡೆ ಖರ್ಚು ಮಾಡ್ಬಿಡ್ತಿದ್ರೆ ಆಗೋಗ್ತದೆ, ಏ ಬಿಡ್ರಿ ಕೊಟ್ರು ಆಗೋಯ್ತದೆ. ಇದು ಹಂಗಲ್ಲ, ನಮ್ಮ ಆರೋಗ್ಯನೇ ಒಳ್ಳೆ ಮಾಡ್ಬಿಡ್ತಲ್ಲ. ಅದಕ್ಕೆ ಆಗ್ಲಿ, ಒಳ್ಳೇದಾಗ್ಲಿ.
ತುಂಬ ಅವರು ತುಂಬ ಹೆಲ್ಪ್ ಮಾಡ್ತೀನಿ ಅಂತ ಹೇಳವ್ರೆ. ಅವರಿಂದ ನಾವು ತುಂಬ ಅವ್ರಿಗೆ ನಾವು ಓಟ್ ಹಾಕಕ್ಕೆ ನಾವು ರೆಡಿ ಆಗಿದ್ದೀರಿ. ನಮ್ಮ ಕಡೆಯಿಂದ ಎಲೆಕ್ಷನ್ ನಿಂತ್ಕೊಳ್ಬೇಕು. ಅವರಿಂದ ತುಂಬ ನಮ್ಗೆ ಸಹಾಯ ಮಾಡ್ಬೇಕಂತ ನಾವು ಆಸೆ ಮಾಡಿ ಎಷ್ಟು ಜನ ಬಂದು ಹೆಲ್ತ್ ಚೆಕಪ್ ಮಾಡೋದು ಯಾರು ನಮ್ಗೆ ಈ ಥರ ಮಾಡಿಲ್ಲ. ಆ ಹೆಲ್ತ್ ಚೆಕಪ್ ಮಾಡಿದ್ರು ಚೆನ್ನಾಗಿ. ಎಲ್ಲ ಜನನು ಬಂದು, ಕಾವೇರಿ ನಗರ ಜನ ಪೂರಾ ಬಂದು ಹೆಲ್ತ್ ಚೆಕಪ್ ಮಾಡಿದ್ರು.
ನಿಮ್ಗೆಲ್ಲ ಖುಷಿ ಆಯ್ತಮ್ಮ?
ಖುಷಿ ಆಯ್ತು, ಖುಷಿ ಆಯ್ತು. ಟ್ಯಾಬ್ಲೆಟ್ ಕೊಟ್ಟವ್ರು ನಾವು ಇಸ್ಕೊಂಡು ಹೋಗ್ತೀವಿ.
ಅಣ್ಣನ್ಗೆ ಆಶೀರ್ವಾದ.